ಕರ್ನಾಟಕ ನವನಿರ್ಮಾಣ ವೇದಿಕೆ ವತಿಯಿಂದ ಸಾಮಾಜಿಕ ಕಾರ್ಯಕ್ರಮದ ಮುಂದುವರಿದ ಭಾಗವಾಗಿ ಇಂದು ಹುಬ್ಬಳ್ಳಿಯ ನವನಗರದ ಆರ್ ಟಿ ಒ ಕಚೇರಿ ಮುಂಭಾಗದಲ್ಲಿರುವ ಅಲೆಮಾರಿ ಜನಾಂಗಕ್ಕೆ ಬಟ್ಟೆ, ಆಹಾರ ಧಾನ್ಯ, ಕುಡಿಯುವ ನೀರು ಸೇರಿದಂತೆ ಅನೇಕ ಅಗತ್ಯ ವಸ್ತುಗಳನ್ನು ವಿತರಣೆ ಮಾಡಲಾಯಿತು. ಕರ್ನಾಟಕ ನವನಿರ್ಮಾಣ ವೇದಿಕೆಯ ಪ್ರಮುಖರಾದಂಥ ಅಕ್ಷಯ್ ಎಮ್ಮಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದರು. ಅಲೆಮಾರಿ ಜನಾಂಗಕ್ಕೆ ಅಗತ್ಯವಾದ ವಸ್ತುಗಳನ್ನು ವಿತರಣೆ ಮಾಡಲಾಗುತ್ತಿದ್ದು, ಈ ಬಗ್ಗೆ ಇದರ ಸದುಪಯೋಗ ಪಡಿಸಿಕೊಳ್ಳಲು ಅವರು ಮನವಿ ಮಾಡಿದರು.
बोलना नहीं, झगड़ा नहीं करने का।
एक एक लेके जाओ।
ठीक है।
ऐसे छिनाने का नहीं।
ನುಂಗಡ ರಾಚುಗ.
मिला? और किसको है? मिला? हम्म, आराम रे, सारे बस। और क्या चाहिए? ड्रेस ले लो बाबा के लिए, ठीक है? ठीक है। ಏನ್ ಬೇಕು ತಗೋರಿ. ಮತ್ ನಿಮ್ಗೆ ಏನ್ ಬೇಕು ತಗೋರಿ ಎಲ್ಲ. ಒಂದ್ ಕೆಲ್ಸ ಮಾಡ್ರಿ, ಎಲ್ಲ ತಗೊಂಡ್ ಮನಿಯೊಳಗೆ ಇಟ್ಕೋರಿ. ಎಲ್ಲಾರು ಬಂದಾಗ ಎಲ್ಲರಿಗೂ ಮುಟ್ಬೇಕು, ಓಕೆ? ಈಗ ನೀವೆಲ್ಲ ಇಲ್ಲಿ ಬಿಸಿ ಇದು ಮಾಡ್ಕೊಂತ ಇದು ಮಾಡ್ಬೇಡ್ರಿ. ಹಾ, ಓ, ಯಾರ್ದೋ ಮನೆ ಸುತ್ತೈತಂದ್ರಲ್ಲ, ಅವ್ರಿಗೆ ನೀವ ಕೊಡ್ಬೇಕು, ಓಕೆ? ಏನು?
ರಾಚಗ है.
ಇನ್ನೊಂದಿದೆ. ಜಿ. ಇಲ್ಲ.